ಪ್ರಿಯ ವೀಕ್ಷಕರೇ, ಬೆಳಗಾವಿ ಜಿಲ್ಲೆಯ Chikodi ತಾಲೂಕಿನ ಕಾಡಾಪೂರ ಗ್ರಾಮದಲ್ಲಿ ವೀರ ಯೋಧ ಶ್ರೀ ಸತೀಶ್ ಸುಭಾಷ್ ಶಿಂಧೆ ಅವರಿಗೆ ಸ್ವಗ್ರಾಮವಾದ ಕಾಡಾಪೂರ ಗ್ರಾಮದಲ್ಲಿ ಇರುವ ಶ್ರೀ ಶಾರದಾ ದೇವಿ ಕೋರೆ ಸರ್ಕಾರಿ ಕಿರಿಯ ಕನ್ನಡ ಪ್ರಾಥಮಿಕ ಶಾಲೆ ಕಾಡಾಪೂರ್ ಶಾಲೆಯಲ್ಲಿ ಗ್ರಾಮದ ಸುಪುತ್ರ ನಿವೃತ್ತ ವೀರ ಯೋಧ ಶ್ರೀ ಸತೀಶ್ ಸುಭಾಷ್ ಶಿಂಧೆ ಅವರಿಗೆ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರು, ಸದಸ್ಯರು, ಶಾಲೆಯ ಶಿಕ್ಷಕರು, ಸಿಬ್ಬಂದಿ ವರ್ಗದವರು ಹಾಗೂ ವಿದ್ಯಾರ್ಥಿಗಳು ಮತ್ತು ಗ್ರಾಮಸ್ಥರಿಂದ ಪುಷ್ಪದ ಮೂಲಕ ಅದ್ದೂರಿಯಾಗಿ ಸ್ವಾಗತವನ್ನು ಮಾಡಿದರು. ವೀರ ಯೋಧ ಶ್ರೀ ಸತೀಶ್ ಸುಭಾಷ್ ಶಿಂಧೆ ಅವರು ಶಾಲೆಯ ಸರಸ್ವತಿ ಫೋಟೋ ಪೂಜೆ ನೆರವೇರಿಸಿ ಶಾಲಾ ಮಕ್ಕಳಿಂದ ಹಾಡಿನ ಮೂಲಕ ಎಸ್ಡಿಎಂಸಿ ಅಧ್ಯಕ್ಷರುಗಳಾದ ಶ್ರೀ ಸಂಜು ವಾಘಿ ಇವರು ವೀರಯೋಧ ಶ್ರೀ ಸತೀಶ್ ಸುಭಾಷ್ ಶಿಂಧೆ ಅವರಿಗೆ ಸತ್ಕಾರ ಮಾಡಿದರು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಪುಂಡ್ಲಿಕ್ ಟುಬಾಕೆ, ಅನಿಲ್ ಕಚರೆ, ಜಿತೇಂದ್ರ ರಣದೇವಿ, ಜ್ಯೋತಿ ಕಂಪೆ ಹಾಗೂ ಶಾಲೆಯ ಗುರುಗಳಿಗೆ ಎಸ್ಡಿಎಂಸಿ ಸದಸ್ಯರುಗಳಾದ ರಾಮು ನಾಯ್ಕ್, ದಾನೇಶ್ ಕದಂ, ಸುನಿಲ್ ಗೌಂಡಿ, ರಾಜು ಸೈಯದ್, ಶ್ರೀಕಾಂತ್ ಪವಾರ್, ಜಿನ್ನಪ್ಪ ಕುಬಾರೆ ಇವರು ಮಾಲಾರ್ಪಣೆ ಕಾರ್ಯಕ್ರಮವನ್ನು ಮಾಡಿದರು. ವೀರ ಯೋಧ ಶ್ರೀ ಸತೀಶ್ ಸುಭಾಷ್ ಶಿಂಧೆ ಅವರು ತಮ್ಮ ಕಾರ್ಯನಿರ್ವಹಿಸಿದ ಭಾರತೀಯ ಸೇನೆಯಲ್ಲಿ ಮದ್ರಾಸ್ ಇಂಜಿನಿಯರಿಂಗ್ ಗ್ರೂಪ್ನಲ್ಲಿ ಸನ್ ಎರಡು ಸಾವಿರದ ಮೂರು ಏಳು ಜುಲೈ ಸೇವೆಗೆ ಭರ್ತಿಯಾಗಿ ಸನ್ ಮೂವತ್ತೊಂದು ಜುಲೈ ಎರಡು ಸಾವಿರದ ಇಪ್ಪತ್ತೈದು ನಿವೃತ್ತಿ ಹೊಂದಿ ತಮ್ಮ ಇಪ್ಪತ್ತೆರಡು ವರ್ಷಗಳ ಕಾಲ ಸೇನೆಯಲ್ಲಿ ದೇಶದ ಸೇವೆ ಮಾಡಿ ತಮ್ಮ ವೃತ್ತಿ ಜೀವನದ ಬಗ್ಗೆ ಮಾತನಾಡಿ ಶಾಲೆಯ ವಿದ್ಯಾರ್ಥಿಗಳಿಗೆ ತ್ಯಾಗ, ಶಿಸ್ತು, ಪ್ರಾಮಾಣಿಕತೆಯಿಂದ ಕೆಲಸ ಮಾಡಿದರೆ ಯಶಸ್ಸು ತಮ್ಮ ಹಿಂದೆ ಬರುತ್ತದೆ ಎಂದು ಹೇಳುತ್ತಾ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನವನ್ನು ನೀಡಿದರು.
ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ಭಾರತೀಯ ಸೇನೆಯ ಮದ್ರಾಸ್ ಇಂಜಿನಿಯರಿಂಗ್ ಗ್ರೂಪ್ನ.
ಮುಖ್ಯಾಧ್ಯಾಪಕರೇ, ಶಿಕ್ಷಕರೇ, ಎಸ್ ಡಿ ಎಂ ಸಿ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಸದಸ್ಯರೇ, ಪೋಷಕರೇ, ನನ್ನ ಗೆಳೆಯರೇ ಹಾಗೂ ಈ ಶಾಲೆಯ ಮುದ್ದು ಮಕ್ಕಳೇ, ನೀವೆಲ್ಲರೂ ನನಗೆ ಸತ್ಕರಿಸಿದ್ದಕ್ಕೆ ನನ್ನ ವತಿಯಿಂದ ಹಾಗೂ ನನ್ನ ಕುಟುಂಬದ ವತಿಯಿಂದ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನಾವು ಇಪ್ಪತ್ತೆರಡು ನಾನು ಇಪ್ಪತ್ತೆರಡು ವರ್ಷ ಭಾರತೀಯ ಸೇನೆಯಲ್ಲಿ ಎಂ ಇ ಜಿ ಅಂದರೆ ಮದ್ರಾಸ್ ಇಂಜಿನಿಯರಿಂಗ್ ಗ್ರೂಪ್ನಲ್ಲಿ ನಾವು ಸೇವೆ ಸಲ್ಲಿಸಿ ಇದ ಹೀಗೆ ಮೂವತ್ತೊಂದು ಜುಲೈ ಎರಡು ಸಾವಿರ ಇಪ್ಪತ್ತೈದರಂದು ನಿವೃತ್ತನಾಗಿದ್ದೇನೆ. ಅದಕ್ಕೆ ನಮ್ಮ ಕಾಡಾಪೂರ ಊರಿನ ಜನ ಹಾಗೂ ನನ್ನ ಸ್ನೇಹಿತರಾದ ಎಲ್ಲರೂ ಹಾಗೂ ನೀವು ನನಗೆ ಸತ್ಕಾರ ಇಟ್ಟುಕೊಂಡಿದ್ದ ನೋಡಿದರೆ ನನಗೆ ಇಪ್ಪತ್ತೆರಡು ವರ್ಷ ನಾನು ಸೇವೆ ಸಲ್ಲಿಸೋದಕ್ಕೆ ಸಾರ್ಥಕವಾದ ವಾದ ಅಂತ ಹೇಳಕ್ಕೆ ನನಗೆ ಭಾರತೀಯ ಸೇನೆ ತ್ಯಾಗ, ಶಿಸ್ತು ಮತ್ತು ತ್ಯಾಗ ಶಿಸ್ತಿಂದ ಕೂಡಿದೆ. ಇದ್ ಅಲ್ಲಿ ಶಿಸ್ತು ಇಲ್ಲ ಅಂದರೆ ನಾವು ಏನೇ ಮಾಡಬಲ್ಲರು, ಏನೇ ಮಾಡ ಮಾಡಕ್ಕೆ ಬರಂಗಿಲ್ಲ ನಮಗೆ ಅಲ್ಲಿ. ಅದೇ ಥರ ನೀವು ಶಿಸ್ತನಾಗಿ ಶಿಸ್ತಿಂದ ನೀವು ಇರಬೇಕು. ಶಿಸ್ತು ನಾವು ಏನೇ ಸಾಧಿಸಬೇಕಾದ್ರೆ ನಮಗೆ ಶಿಸ್ತಿರಬೇಕು. ನಾವು ಮಾಡುವ ಕೆಲಸ ಎಲ್ಲ ಪ್ರಾಮಾಣಿಕವಾಗಿ ನಾವು ಮಾಡಬೇಕು. ಈಗ ನಾವು ಸೇನೆಯಲ್ಲಿ ಇದ್ವಿ, ಆಗ ನಾವು ಬಹಳಷ್ಟು ಕಷ್ಟಗಳನ್ನು ಪಟ್ಟಿದ್ದೇವೆ. ನಾವು ನಾನು ಎಮ್ ಇ ಜಿಲಿ ಇದ್ದ ಕಾರಣ ನಮ್ಮ ನಮ್ಮದು ಇಂಜಿನಿಯರ್ಸ್ ಇಂಜಿನಿಯರ್ಸ್ನಲ್ಲಿ ಬಹಳ ಅಂತ ಟಾಸ್ಕ್ಗಳಿರ್ತವೆ. ಮೇನ್ಲಿ ನಾವು ಹಾಕೋದು ಬ್ರಿಡ್ಜ್, ನೀವು ನೋಡ್ಬೋ ಲಾಸ್ಟ್ ಇಯರ್ ವಯನಾಡ್ ವಯನಾಡ್ನಲ್ಲಿ ನೋಡಿರ್ಬೋದು, ಅದು ನಮ್ಮ ಎಮ್ ಇ ಜಿ ಸೆಂಟರ್ ಹೋಗಿತ್ತು ಅಲ್ಲಿ. ಅದೇ ಥರ ನಾವು ಅದೇ ಇಂಜಿನಿಯರಿಂಗ್ ಕೋರ್ಸು ನಾನು ಮಾಡಿದ್ದೀನಿ. ಬ್ರಿಡ್ಜ್ ಹಾಕೋದು, ಮೈನ್ ಮೈನ್ ಅಂದರೆ ಬಾಂಬ್, ಅದು ಹಾಕೋದು, ತೆಗೆಯೋದು, ಡಿಸ್ಟ್ರಾಯ್ ಮಾಡೋದು, ಈ ಥರ ಹಲವಾರು ಕೆಲಸ ನಾವು ಮಾಡಿ ನಾವು ನಮಗೆ ಎಷ್ಟೋ ಬಾರಿ ನಮಗೆ ಪುನರ್ಜನ್ಮ ಸಿಕ್ಕಂಗೆ ನಮಗೆ ಸಿಕ್ಕಿದೆ. ಆ ಥರ ಖತರ್ನಾಕ್ ಕೆಲಸವನ್ನು ನಾವು ಮಾಡಿ ನಾವು ಇಲ್ಲಿ ಬಂದಿದ್ದೀವಿ. ನಮಗೆ ಒಂದು ಯಾವುದಾದ್ರೂ ನಾವು ಏನಾದರೂ ಮಾಡಿ ತೋರಿಸ್ಬೇಕಂತ ನಮ್ಮ ಮನಸ್ಸಿನಲ್ಲಿ ಇರಬೇಕು. ಅದೇ ಥರ ನಿಮ್ಮಲ್ಲಿಯೂ ಇರಬೇಕು. ಈಗ ನನಗೆ ನೀ ಏನಪ್ಪ ಮಾಡಿದೆ ಅಂತ ಕೇಳಿದರೆ ನಾವು ನಾನು ನನ್ನ ಇಪ್ಪತ್ತೆರಡು ವರ್ಷ ದೇಶಕ್ಕೆ ಕೊಟ್ಟಿದ್ದೇನೆ ಅಂತ ನಾನು ಹೇಳ್ಬ ಹೇಳಕ್ಕೆ ನನಗೆ ಅಭಿಮಾನ ಇದೆ, ನನಗೆ ಗರ್ವ ಇದೆ. ಅದೇ ಥರ ಮಕ್ಕಳು ನೀವು ನಿಮಗೆ ನೀವು ಏನಾದರೂ ಮಾಡಿಬೇಕು, ಏನು ಮಾಡಿದ್ರೆ ಅಂತ ಕೇಳಿ, ಇನ್ನೂ ನಿಮ್ಮದು ವಯಸ್ಸು ಕಡಿಮೆ ಇದೆ, ಆದರೆ ಈಗಿಂದಲೇ ನಿಮ್ಮ ಮನಸ್ಸಿನಲ್ಲಿ ಇರಬೇಕು ನಾನು ಏನಾದರೂ ಸಾಧಿಸಬೇಕು ಅಂತ. ನಾ ಇದು ಹೇಳ್ತಾ ಇಲ್ಲ ನೀವು ಎಲ್ಲರೂ ಸೇನೆ, ಭಾರತೀಯ ಸೇನೆ ಸೇರಬೇಕು. ನಿಮ್ಮ ನಿಮ್ಮ ಫೀಲ್ಡ್ನಲ್ಲಿ ನಿಮ್ಮ ನಿಮ್ಮ ನೀವು ನಿಮ್ಮ ನಿಮಗೆ ಎದರಲ್ಲಿ ಇಂಟ್ರೆಸ್ಟ್ ಇದೆ ಆ ಫೀಲ್ಡ್ ಹೋಗಿ ನೀವು ಸಾಧನೆ ಮಾಡಬೇಕು. ಒಬ್ಬ ನಮ್ಮ ಇದರಲ್ಲಿ ಪತ್ ಒಬ್ಬ ನಮ್ಮ ನ್ಯೂಸ್ ಪೇಪರ್ ಕೊಡೋನು ಕೂಡ ಈ ರಾಷ್ಟ್ರಪತಿ ಆಗಿ ಹೋಗಿದ್ದಾರೆ, ಚಾಯ್ ಮಾರೋರು ಪ್ರಧಾನಮಂತ್ರಿ ಆಗಿ ಹೋಗಿದ್ದಾರೆ. ಅದು ಯಾವುದೇ ಕೆಲಸ ಯಾವುದೇ ಕೆಲಸ ಸಣ್ಣ ದೊಡ್ಡದಿರಲ್ಲ, ನಮ್ಮ ಯೋಜನೆ ಸಣ್ಣದು ದೊಡ್ಡದು ಇರುತ್ತದೆ. ಅದೇ ಥರ ನಾವು ಯಾವುದು ಕೆಲಸ ಮಾಡ್ತೀವಿ ಅದು ಪ್ರಾಮಾಣಿಕವಾಗಿ ಮಾಡಬೇಕು. ಪ್ರಾಮಾಣಿಕವಾಗಿ ಮಾಡಿದರೆ ನಮಗೆ ಯಶಸ್ಸು ಯಾವತ್ತೂ ಬರುತ್ತೆ. Don't follow success, do hard work, success success will follows you. ಅಂದರೆ ನಾವು ಯಾವತ್ತೂ ಸಕ್ಸಸ್ ಇಂದ ಬೀಳಬಾರ್ದು. ನಮ್ಮ ಕೆಲಸ ಪ್ರಾಮಾಣಿಕವಾಗಿ ಹಾರ್ಡ್ ಕೆಲಸ ಮಾಡಿದರೆ ನಮಗೆ ಸಕ್ಸಸ್ ನಮ್ಮ ಹಿಂದೆ ಬರುತ್ತೆ. ಇದು ಹೇಳಕ್ಕೆ ನಾನು ಇಲ್ಲಿ ಬಯಸುತ್ತೇನೆ.